ನಿಮ್ಮ ಹೆಸರು?
ನಮ್ಮ ಹೆಸರು ರಘು ಇ ಆರ್ ನಾಯ್ಕ್.
ಕೆ ಎನ್ ನಾಯ್ಕ. ಎಷ್ಟು ವರ್ಷದಿಂದ ಆಟ ಆಡ್ತಾ ಇದ್ದೀರಾ?
ನಾವು ಮೂರು ವರ್ಷದಿಂದ ಆಟ ಆಡ್ತಿದ್ದೀವಿ. ಇದು ಫಸ್ಟ್ ಸೀಸನ್ ಇಂದ ಹಿಡಿದು ಥರ್ಡ್ ಸೀಸನ್ ಇಂದಲೂ ಕೂಡ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬರ್ತಿದ್ದೀವಿ. ಥರ್ಡ್ ಸೀಸನ್ ಬಹಳ ಚೆನ್ನಾಗಿದೆ. ಎಲ್ಲರೂ ಕೂಡ ಒಳ್ಳೆ ಉತ್ತಮವಾದ ಟೀಮನ್ನ ಕಟ್ಕೊಂಡಿದ್ದಾರೆ. ಅಂದ್ರೆ ನಾವು ಕೂಡ ಒಳ್ಳೆ ಬಲಿಷ್ಠ ಟೀಮ್ ಇದೆ ನಮ್ದು ಕೂಡ. ಅವರನ್ನ ಬಗ್ಗು ಬಡಿದು ಆರ್ ಸಿ ಬಿ ಸಲ ಕಪ್ಪು ಹೊಡಿಬೇಕು. ಅವ್ರು ಹೊಡಿಲ್ಲ ಅಂದ್ರೂ ಕೂಡ ಕಪ್ಪು ನಾವು ಹೊಡಿಬೇಕನ್ನೋದು ನಮ್ಮೆಲ್ಲರ ಭರವಸೆ. ಮತ್ತು ನಮ್ಮ ಸ್ಪಾನ್ಸರ್ ದೇವೇಂದ್ರ ನಾಯ್ಕ ಅವರು ಕೂಡ ಟಿ ಶರ್ಟ್ ಸ್ಪಾನ್ಸರ್ ಇದ್ರೆ ಅವರು ಕೂಡ ಧನ್ಯವಾದ.
ಅಂದ್ರೆ ಟೀಮಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಇರ್ತಕ್ಕಂಥವ್ರು, ಅಂದ್ರೆ ಯಾವ ರೀತಿ ತ- ತಯಾರಿಯನ್ನ ಮಾಡ್ಕೊಂಡಿದ್ದೀರಾ?
ತಯಾರಿ ನಾವು ಸತತ ಬೆಳಿಗ್ಗೆ ಆರು ಗಂಟೆಗೆ ಬಂದು ಪ್ರಾಕ್ಟೀಸ್ ಮಾಡ್ತಿದ್ವಿ. ಡೈಲಿ ಎಲ್ಲರೂ ಬಂದು ಪ್ರಾಕ್ಟೀಸ್ ಮಾಡ್ತಿದ್ವಿ. ಒಂದು ಆರು ಗಂಟೆಗೆ ಡೈಲಿ ಬಂದು ಬ್ಯಾಟಿಂಗ್ ಆಗಲಿ, ಬೌಲಿಂಗ್ ಆಗಲಿ, ಪಿಚ್ಚಿಂದ ಆಗಲಿ ಎಲ್ಲರೂ ಕೂಡ ಬಂದು ಪ್ರಾಕ್ಟೀಸ್ ಒಳ್ಳೆ ಎಲ್ಲರೂ ಕೂಡ ಒಳ್ಳೆ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಈ ಸಲ ನೋಡ್ಬೇಕು ಏನಾಗುತ್ತೆ ಅಂತೇಳಿ.
ಅಂದ್ರೆ ಈ ಸಲ ಯಾರು ಗೆಲ್ಬೋದು ಅನ್ನೋ ನಿರೀಕ್ಷೆ ಇದೆ?
ಗೆಲ್ಬೇಕನ್ನೋದು ನಿರೀಕ್ಷೆ ಅಂದ್ರೆ ನಮ್ಮ ಆರ್ ಸಿ ಟಿ ಬಿನೇ ಗೆಲ್ಬೇಕನ್ನೋದು ನಿರೀಕ್ಷೆ ಇದೆ. ನೋಡೋಣ, ಯಾಕಂದ್ರೆ ಆರ್ ಸಿ ಬಿನವರು ಕಪ್ ಹೊಡೆದಿಲ್ಲ. ಈ ಸಲನಾದ್ರೂ ನಮ್ಮೂರಲ್ಲಾದ್ರೂ ಆರ್ ಸಿ ಬಿ ಹೊಡಿಲಿ. ನಮ್ಮ ವಿರಾಟ್ ಕೊಹ್ಲಿ ಅವರು ಕೂಡ ನೋಡಿ ಅವರು ಕೂಡ ಹೊಡಿಲಿ ಅನ್ನೋದು ಕೇಳ್ಕೊಂತಿದ್ದೀವಿ.
ನವೀನ್ ಅಂತ ಹೇಳಿ. ನಿಮ್ ಟೀಮ್ ಹೆಸರು? ಒಂದೇ ಸಲ ಮಾತಾಡ್ತಿದ್ದೀರಾ. ಓಕೆ, ಎಷ್ಟೊಂದು ಏನಿದೆ ಅಂದ್ರೆ ಎಷ್ಟು ವರ್ಷದಿಂದ ಆಟ ಆಡ್ತಿದ್ದೀರಾ?
ಊರಲ್ಲೆಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಟ್ರು. ನಮ್ಮ ಗೋಪಾಲ ಹೋಗ್ತಾ ಇದ್ದಾರೆ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಊರಲ್ಲಿ ಅಂತ. ಪ್ರತಿಯೊಬ್ಬರು ಕೇಳ್ತಾರೆ, ದುಡ್ಡಿಗೆ ನಾವು ಚೆನ್ನಾಗಿರುತ್ತೆ. ಪ್ರತಿಯೊಬ್ಬ ಕಾರ್ಯಕರ್ತರು ಊರಿಗಾಗಿರ್ಬೋದು, ಬೀದಿಗಳಾಗಿರ್ಬೋದು, ಬೆಟ್ಟ ಕಡೆ ತುಂಬ ಮಾಡಿದ್ದಾರೆ. ತುಂಬ ಜನ ಸಪೋರ್ಟ್ ಮಾಡಿ ಊರಲ್ಲಿ ಕೈಗಳು ಅವ್ರ ಕೈಲಿ ಎಷ್ಟು ಎಷ್ಟಾಗುತ್ತೆ ಅಷ್ಟು ಕೊಡ್ತಿದ್ದಾರೆ. ತುಂಬ ಜನ ಅಕ್ಕಿ ಪ್ಯಾಕೆಟ್ ಸಹಾಯ ಮಾಡಿದವರು ಇದ್ದಾರೆ. ಅನ್ನದಾನ ಅಂತ ಯಾರು ಏನು ಇದಿಲ್ಲ, ಸಹಾಯ ಮಾಡ್ತಾ ಇದ್ದಾರೆ.
ಇದನ್ನ ಹಿಂಗೆ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ತುಂಬ ದೊಡ್ಡ ಆಸೆ. ಈ ಫೀಲ್ಡನ್ನು ಉಳಿಸ್ಕೋಬೇಕು, ಈ ಥರ ಟೂರ್ನಿಗಳನ್ನ ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ತುಂಬ ದೊಡ್ಡ ಆಸೆ.
ಈಗ ಫೀಲ್ಡ್ ಉಳಿಸ್ಕೊಳ್ಳೋದಕ್ಕೆ ಈಗ ಏನಾದ್ರು ನೀವು ಊರಿನ ಸ್ಥಳೀಯ ಎಮ್ ಎಲ್ ಎ ಆಗಿರ್ಬೋದು ಅಥವಾ ಪಿ ಡಿ ಒ ಅಧಿಕಾರಿಗಳಿಗಾಗಿರ್ಬೋದು, ಏನಾದ್ರು ಇದಕ್ಕೆ ಏನಾದ್ರು ಮುತುವರ್ಜಿ ಏನಾದ್ರು ಮಾಡಿದ್ರಾ?
ಸರ್, ಇದು ಮುತುವರ್ಜಿ ಅಂತೇನಿಲ್ಲ. ಅವತ್ತಿನ ಕಾಲದಲ್ಲಿ ನಾಲ್ಕು ಜನ ತಲೆ ಕೆಡ್ಸ್ಕೊಂಡು ಹಾಳು ಬಿದ್ದಿದ್ದ ಜಾಗನ ಕ್ಲೀನ್ ಮಾಡಿಸ್ಕೊಟ್ಟಿದ್ರು. ಇದು ಆಲ್ರೆಡಿ ರಿಜಿಸ್ಟರ್ ಆಗಿರೋ ಜಾಗನೇ, ಇಷ್ಟು ಅಂತ ಫೀಲ್ಡಿಗೆ ಅಂತ ರಿಜಿಸ್ಟರ್ ಆಗಿದೆ. ಬಟ್ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ ಕೆಲವರು ಒತ್ತುವರಿ ಮಾಡೋಕೆ ಬಂದರು, ಅದಾಗಿಲ್ಲ. ಈ ಹುಡುಗರು ಸಪೋರ್ಟ್ ಇರೋದ್ರಿಂದ ಗ್ರಾಮ ಗ್ರಾಮಸ್ಥರು ತುಂಬ ಜನ ಸಪೋರ್ಟ್ ಇದೆ. ಬಟ್ ಯಾರು ಒತ್ತುವರಿ ಮಾಡ್ತಿಲ್ಲ. ಹುಡುಗರಿಗೋಸ್ಕರ ಇರಲಿ, ಒಂದು ಕ್ರೀಡಾಂಗಣ ಬೇಕು ಊರಿಗೆ ಅನ್ನೋದಕ್ಕೋಸ್ಕರ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ಇವಾಗ ಆಲ್ಮೋಸ್ಟ್ ಹುಡುಗರ ಕೈಯಲ್ಲಿ ಬಂಡವಾಳ ಹಾಕಿ ಊರ ಗ್ರಾಮದವ್ರು ಏನಿದ್ರು ಅವರೆಲ್ಲ ಬಂಡವಾಳ ಹಾಕಿ ಆದಷ್ಟು ತಂತಿ ಕಂಬಕ್ಕೋಸ್ಕರ ಕಲ್ಲೆಲ್ಲ ನೆಡ್ಸಿದೀವಿ. ಅರ್ಧ ತಂತಿ ಕಂಬನೂ ಆಗಿದೆ. ಈ ವರ್ಷ ಎಮ್ ಎಲ್ ಎ ಅವರು ಒಂದು ಗೇಟ್ ಸಹ ಸಹಾಯಧನ ಕೊಟ್ಟಿದ್ದಾರೆ. ಒಂದು ಅದೇ ನೆಕ್ಸ್ಟು ಇದನ್ನು ಮಾಡಿಸ್ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಬಂಡವಾಳ ಹಾಕಿ ಮಾಡ್ತೀವಿ, ಮಿಕ್ಕಿದ್ದೆಲ್ಲ ಎಮ್ ಎಲ್ ಆರ್ ಕಡೆಯಿಂದ ಆಗುತ್ತೆ ಅಂತ ಹೇಳಿದ್ದಾರೆ.
ಮತ್ತೆ ಇಲ್ಲಿ ಬರ್ತಕ್ಕಂಥ ವೀಕ್ಷಕರಿಗೆ ಅಥವಾ ಊರಿನ ಗ್ರಾಮಸ್ಥರಿಗೆ ಇಲ್ಲಿ ಏನ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರಾ?
ಸರ್, ಗ್ರಾಮಸ್ಥರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ, ಆಡೋರಿಗೂ ಊಟದ ವ್ಯವಸ್ಥೆ ಇದೆ, ನೀರಿಗೆಲ್ಲ ವ್ಯವಸ್ಥೆ ಇದೆ. ಪ್ರತಿಯೊಬ್ಬರು ಗ್ರಾಮಸ್ಥರು ಬರ್ತಾರೆ. ಇನ್ನೇನಿನ್ನು ಕೆಲವೇ ಕ್ಷಣಗಳ ಬರ್ತಾರೆ, ಸ್ಟಾರ್ಟ್ ಆಗುತ್ತೆ.
ಮೆಡಿಕಲ್ ಮೆಡಿಕಲ್ ಇಂದ ಏನಾದ್ರು ಅದನ್ನ ಹೆಲ್ಪ್ ತಗೊಂಡಿದ್ದೀರಾ?
ಇದೆ ಸರ್, ಇದೆ. ಮೆಡಿಕಲ್ ಹಾಸ್ಪಿಟ್ಲ್ ಮುಂಭಾಗನೇ ಇದೆ. ಹೇಳಿದ್ವಿ, ಅವ್ರಿಗೂ ಮಾತಾಡಿದ್ವಿ, ಬರ್ತೀವಿ ಅಂತಲೂ ಹೇಳಿದ್ದಾರೆ. ಆ ಥರದ್ದು ಯಾವುದೇ ಇಂಜುರೀಸ್ ಇದ್ರೂ ಸರ್ ತೊಂದರೆ ಇಲ್ಲ, ಅವ್ರು ಮಾಡ್ಕೊಡ್ತಾರೆ.
ಓಕೆ, thank you. ನಿಮ್ಮ ಹೆಸರು?
ನಾಗರಾಜ್ ಅಂತ. ನಮ್ಮ ಬಸವ ಕ್ರಿಕೆಟ್ ಟೀಮ್ನ ಕ್ಯಾಪ್ಟನ್ನು ಹಾಗೂ ಈ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಹೌದು. ಇಲ್ಲಿ ಕ್ರಿಕೆಟ್ ಆಟದ ಉದ್ದೇಶ ಅಂದರೆ ಇದೊಂದು ಐದು ಎಕರೆ ಆಟದ ಮೈದಾನ ಬರುತ್ತೆ. ಈ ಆಟದ ಮೈದಾನ ಉಳಿಸ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಹುಡುಗರು ಸ್ವಂತ ಸ್ಪಾನ್ಸರ್ ಆಗಿ, ಇಲ್ಲಿ ಯಾರು ಸುಧಾ ಸ್ಪಾನ್ಸರ್ ಇಲ್ಲ, ಸ್ವಂತ ಒಂದು ಸಾವಿರ ಎರಡು ಸಾವಿರ ಹಾಕೊಂಡು ಟ್ರೋಫಿ ಆಗಲಿ ಎಲ್ಲದಾಗಲಿ ಸ್ವಂತಕ್ಕೆ ಅಮೌಂಟನ್ನು ಖರ್ಚು ಮಾಡ್ಕೊಂಡು ಇದು ಮೂರನೇ ವರ್ಷದ I P L ನಡೆಸ್ತಾ ಇದ್ವಿ. ಎಲ್ಲರೂ ಸದಾ ಶಾಂತಿ ರೀತಿಯಿಂದ ಕಾರ್ಯಕ್ರಮ ನಡೆಸ್ಕೊಳ್ಳೋಣ ಅಂತ ಎಲ್ಲರ ಪರವಾಗಿ ಕೇಳ್ತಾ ಇದ್ದೀವಿ.
ಅಂದ್ರೆ ಇಲ್ಲಿ ಆಟ ಆಡ್ತಕ್ಕಂಥ ಕ್ರಿಕೆಟ್ ಆಟಗಾರ ಎಷ್ಟು ಟೀಮ್ ಭಾಗವಹಿಸ್ತಾ ಇದೆ?
ಇಲ್ಲಿ ಆರು ಟೀಮ್ ಭಾಗವಹಿಸ್ತಾ ಇದೆ.
ಆರು ಟೀಮ್ ಭಾಗವಹಿಸ್ತಾ ಇದೆ.
ಎಲ್ಲ ಸ್ಥಳೀಯರೇ, ಎಲ್ಲ ಸ್ಥಳೀಯ ಪ್ಲೇಯರ್ಸ್ಗಳೇ ಆರು ಟೀಮ್ಗಳು ಭಾಗವಹಿಸ್ತಾ ಇದೆ.
ಅದರಲ್ಲಿ ಕ್ರಿಕೆಟ್ ವ್ಯವಸ್ಥೆಗೆ ಯಾವ ರೀತಿ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರಾ?
ಅಂದರೆ ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಪೊಲೀಸ್ ಇಲಾಖೆ ತಿಳಿಸಿದ್ದೀವಿ, ಯಾಕಂದರೆ law and law and problem ಬರಬಾರ್ದು ಅಂತೇಳಿ. ಹಾಗಾಗಿ ಗ್ರಾಮಸ್ಥರುಗಳ ಹತ್ರ ಕೆಲವರು ಅವರವ್ರ ವೈಯಕ್ತಿಕವಾಗಿ ಸ್ಪಾನ್ಸರ್ ಮಾಡಿದ್ದಾರೆ. ಅದು ಬಿಟ್ಟು ಇಲ್ಲಿ ಯಾವುದೇ ಥರದಾಗಲಿ ಬೇರೆ ವ್ಯವಸ್ಥೆ ಅನ್ನೋದೇನಿಲ್ಲ. ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಚೇರ್ನ ವ್ಯವಸ್ಥೆ ಇದೆ, ಶಾಮಿಯಾನದ ವ್ಯವಸ್ಥೆ ಇದೆ. ಯಾವುದೇ ಕುಂದುಕೊರತೆ, ಯಾವುದೇ ನೀವು ತಾಲೂಕಲ್ಲಿ ಎಲ್ಲೇ ಹೋಗಿ ಇಷ್ಟೊಂದು ರಿಚ್ ಆಗಿ ಖಂಡಿತ ನಡೆಯೋದು ಕಮ್ಮಿ ಅನಿಸುತ್ತೆ. ಇದಕ್ಕೆ ನಾನು ಇದಕ್ಕೆ ಯಾರ್ಯಾರು ಆಯೋಜಕರಿದ್ದಾರಲ್ಲ ಅವರಿಗೆ ಈ ಕಾರ್ಯಕ್ರಮ ಮೂಲಕ ಧನ್ಯವಾದವನ್ನು ತಿಳಿಸ್ತೀನಿ.
ಮತ್ತೆ ಅಂದ್ರೆ ಇವಾಗ ಆ, ಅಂದ್ರೆ ಪ್ರೈಸಸ್ ಅನ್ನ ಯಾವ ರೀತಿ ಇಟ್ಟಿದ್ದೀರಾ?
ಅಂದರೆ ಇದು ನಗದು ಪ್ರೈಸಸ್ ಇಲ್ಲ, ಇಲ್ಲಿ ಟ್ರೋಫಿನ ಇಟ್ಟಿದ್ದೀವಿ. ಲಾಸ್ಟ್ ಇಯರ್ ಎರಡು ಎರಡು ಟೀಮಲ್ಲಿ ನಗದು ಪ್ರೈಸಸ್ ಇಟ್ಟಿದ್ದು. ಈ ನಗದು ಪ್ರೈಸ್ ಹಾಕಿಡ್ತಿಲ್ಲ ಅಂತಂದರೆ ಉಳಿದ ಅಮೌಂಟಲ್ಲಿ ಈಗ ನೋಡ್ತಾ ಇದ್ದೀವಿ ಶಾಲಾ ಆವರಣ, ಅದು ತುಂಬ ತಂತಿ ಫೆನ್ಸಿಂಗ್ ಮಾಡ್ಸೋಣ ಅಂತಿದ್ದೀವಿ. ಉಳಿದಲ್ಲಿ ಉಳಿದ ಅಮೌಂಟಲ್ಲಿ ಈಗ ಒಂದೊಂದು ಟೀಮಿಗೆ ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನು ಹಾಕಿ ಆ ಉಳಿದಿದ್ದ ಅಮೌಂಟಲ್ಲಿ ಟ್ರೋಫಿಗಳು ಇಟ್ಟಿದ್ದೀವಿ. ಅದು ಬಿಟ್ಟು ಉಳಿದಿದ್ದ ಅಮೌಂಟನ್ನು ಸೇವ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ತಂತಿ ಫೆನ್ಸಿಂಗ್ ಮಾಡೋಣ ಅಂತ ಹೇಳಿ ನಾವು ಇದು ಉದ್ದೇಶ ಏನು ಅಂತಂದರೆ ನಮ್ಮ ಮುಂದಿನ ಜನ್ರೇಷನ್ಗೆ ಈ ಆಟದ ಮೈದಾನ ಬಿಟ್ಟು ಹೋಗ್ಬೇಕು ಅನ್ನೋದೇ ಮೂಲ ಉದ್ದೇಶ ಇರೋದು ಇದು ಎಲ್ಲ ಪ್ಲೇಯರ್ಸ್.
ಓಕೆ, ನಮ್ ಕಡೆಯಿಂದ ನಿಮ್ಗೆ ಆಲ್ the best.
ಹಾಂ, ಧನ್ಯವಾದ.
ಅಂದ್ರೆ ಭಾಗವಹಿಸಿದಾಗೆಲ್ಲ ಪ್ರತಿ ವರ್ಷ ಯಾವ ಟೀಮ್ ವಿನ್ ಆಗ್ತಾ ಇತ್ತು?
ಚಿಂಗೆ ಓ ಚಿಂಗೆ.
ಅಂದ್ರೆ ಆಟ
ಊರಿನಲ್ಲಿ ಆಟ ಮೈದಾನ ಎಲ್ಲರೂ ಸಹ ಹುಡುಗರು ಪ್ರತಿಯೊಬ್ಬರು ಆಟ ಮೈದಾನ ಉಳಿಬೇಕು ಅಂತ ಎಲ್ಲರೂ ಆಟ.
ಎಲ್ಲರೂ ಆಟ ಆಡ್ತಾ ಇದ್ದೀರಾ. ಅಂದ್ರೆ ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮ ಟೀಮಲ್ಲಿ ಹದಿನಾರು ಜನ ಇದ್ದಾರೆ. ಎಲ್ಲರೂ
ಎಲ್ಲರೂ ಆಟ ಆಡ್ತಾ ಅಂದ್ರೆ ಇದಕ್ಕೂ ಮುಂಚೆ ಏನಾದ್ರು ಆಟ ಆಡಿ ಅಭ್ಯಾಸ ಇದೆಯಾ?
ಮೂರು ತಿಂಗಳಿಂದ ಟ್ರೈನಿಂಗ್ ತಗೊಳ್ತಿದ್ದಾರೆ. ಎಲ್ಲ ಹಳ್ಳಿ ಮನೆಯವರಾಗಿರೋದ್ರಿಂದ
ನಂಗೆ
ಮೂರು ತಿಂಗಳಿಂದನೂ.
ಅಂದ್ರೆ ಈಗ ನಿಮ್ಮ ಟೀಮಿನ ಬಗ್ಗೆ ಏನ್ ಹೇಳ್ತೀರಾ?
ಟೀಮು ಎಲ್ಲ ಹುಡುಗರು ಒಳ್ಳೆ ಸ್ಪೋರ್ಟಿಯಾಗಿ ತಗೊಂಡಿದ್ದಾರೆ. ಇದೇನಪ್ಪ ಅಂದರೆ ಈ ಊರಲ್ಲಿ ಬರೀ ಏನಾರ ಮಾಡಿ ಮೈದಾನ ಒಂದು ಟೂರ್ನಿಮೆಂಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದು ಮೂರನೇ ವರ್ಷ. ಫಸ್ಟ್ ಫಸ್ಟಿಗೆ ಜನ ಬೆಂಬಲ, ಹುಡುಗರ ಬೆಂಬಲ ಒಂದು ಸ್ವಲ್ಪ ಕಡಿಮೆ ಇತ್ತು. ಈಗೀಗ ಬರ್ತಾ ಬರ್ತಾ ಎಲ್ಲರೂ ಊರಲ್ಲಿರೋರು ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ.
ಅಂದ್ರೆ ಹೋದ ವರ್ಷ ಎಷ್ಟು ಟೀಮ್ ಭಾಗವಹಿಸಿತ್ತು?
ಸೇಮ್ ಆರು ಟೀಮೇ, ಆರು ಟೀಮೇ ಈ ವರ್ಷ ಆರು ಟೀಮೇ.
ಆ ಟೀಮ್. ಈ ವರ್ಷ ಎಷ್ಟು ಟೀಮ್ ಭಾಗವಹಿಸಿತ್ತು?
ಅಂದರೆ ಇದು ಹೊರಗಿನ ಔಟ್ ಆಫ್ ಯಾರಿಗೂ ಪ್ರವೇಶ ಇಲ್ಲ. ನಮ್ಮ ಊರಿನ ಯುವಕರು ಏನಿದ್ದಾರೆ ಅವರೇ ಒಟ್ಟಾರೆ ಸೇರ್ಕೊಂಡು ಎಲ್ಲರೂ ನಾವೇ ಆಡೋದ್ರಿಂದ ಆರು ಟೀಮ್ ಆಗುತ್ತೆ. ಮಿನಿಮಮ್ ನೂರಿಂದ ನೂರೈವತ್ತು ಹುಡುಗರು ಹೆಂಗೆ ಹುಡುಗರು ಇದ್ದಾರೆ ನಮ್ಮ ಹಂಗ ಒಂದು ಆರು ಟೀಮ್ ಸ್ಟ್ರಾಂಗ್ ಟೀಮ್ಗಳೇ.
ಅಂದ್ರೆ ಏನಾದ್ರು ಮುಂದಿನ ವರ್ಷ ಬೇರೆ ಏನಾದ್ರು ಅವಕಾಶ
ಇಲ್ಲ, ಓಪನ್ ಟೂರ್ನಿ ಇಲ್ಲ. ಅದನ್ನ ಏನು ಮಾಡ್ತೀವಿ ಅಂದರೆ ಇನ್ನು ಮೂರು ತಿಂಗಳು ಬಿಟ್ಟು ಮತ್ತೆ ಓಪನ್ ಟೂರ್ನಿ. ಇದರಲ್ಲಿ ಮೂರು ಟೀಮನ್ನ ಸ್ಟ್ರಾಂಗ್ ಮಾಡ್ಕೊಂಡು ಓಪನ್ ಟೂರ್ನಿ ಎರಡು ಟೂರ್ನಿ ಮಾಡ್ತೀವಿ. ಎಲ್ಲರೂ ಹುಡುಗರು ತಮ್ಮ ತಮ್ಮ ಹಾಕೊಂಡು ಎಲ್ಲದನ್ನು
Hello hello hello
ಎಲ್ಲದನ್ನು ಮಾಡ್ಕೊಂಡು ಇದ್ದಾರೆ. ಕೆಲವರು ಸಹಾಯ ಮಾಡೋ ದಾನಿಗಳು ಅದು ಇದು ಒಂದು ಸ್ವಲ್ಪ ಸಹಾಯ ಮಾಡಿದ್ದಾರೆ, ಸ್ಪೋರ್ಟಿವ್ ಆಗಿ ಇದು ಮಾಡ್ತಿದ್ದಾರೆ.
hello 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 ಬರಪ್ಪ, ಎಲ್ಲ ಬರ್ರಪ್ಪ, ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ, ಎಲ್ಲ ಬರಬೇಕು.
ಹಾಗೆ ನಮ್ಮ ಗೇಟನ್ನು ಕೊಟ್ಟಿದ್ದಾರೆ. ಒಬ್ಬೊಬ್ರು ಒಂದೊಂದು ಕರವೇ ಅಧ್ಯಕ್ಷರು ಎಲ್ಲರೂ
ಸೇವಾ ಸೇನೆ ಸಮಿತಿಯವರು, ಕ್ರಿಕೆಟ್ ಅವರು ಬರ್ರಪ್ಪ ಬರ್ರಪ್ಪ, ಎಲ್ಲ ವೇದಿಕೆ ಮುಂಭಾಗ ಬರ್ಬೇಕೆಲ್ಲ.
ಚೆನ್ನಾಗಿ ನಡೀತಿದೆ. ಯಾವುದೇ ರೀತಿ ಈ ಮೂರು ಯಾವುದೇ ರೀತಿ ಗಲಾಟೆ ಇಲ್ದ ಮಾಡ್ತಾರೆ.
ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ. ಸೇವಾ ಸೇನೆ ಬನ್ನಿ ಬೇಗ.
ಸರ್, ಇವತ್ತು ಇಟ್ಟಿಗೆ ಗ್ರಾಮದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನ ಇಟ್ಕೊಂಡಿದ್ದಾರೆ.
ಇದು ಕಳೆದ ಬಾರಿ ಸಹ, ಕಳೆದ ವರ್ಷನೂ ಸಹ ಈ
ಕ್ರಿಕೆಟ್
ಪಂದ್ಯಾವಳಿ ಇಲ್ಲಿ ಬಹಳ ಅತ್ಯುತ್ತಮವಾಗಿ, ಬಹಳ ಸೌಂದರ್ಯವಾಗಿ ಈ ಕ್ರೀಡಾನ, ಈ ಕ್ರಿಕೆಟ್ ಅನ್ನು ಇಲ್ಲಿರುವಂತ ನಮ್ಮ ಹಿತ್ತಿಗೆ ಗ್ರಾಮಸ್ಥರು ಒಂದು ಐದರಿಂದ ಆರು ಟೀಮ್ ಮಾಡ್ಕೊಂಡು ಬಹಳ ಅನ್ಯೋನ್ಯತೆಯಿಂದ, ಹೊಂದಾಣಿಕೆಯಿಂದ ಕ್ರಿಕೆಟ್ ಅನ್ನು ಆಡ್ತಾ ಇದ್ದಾರೆ. ಇದು ಈ ನಮ್ಮ ಇಟ್ಟಿಗೆ ಗ್ರಾಮ ಇವತ್ತು ಸುತ್ತಮುತ್ತಲಿನ ಗ್ರಾಮಗಳಿಗೆ ಮತ್ತು ಹೋಬಳಿ ಮತ್ತು ತಾಲೂಕಿಗೂ ಸಹ ಒಂದು ಮಾದರಿಯಾದ ಗ್ರಾಮ ಆಗಿದೆ. ಕ್ರಿಕೆಟ್ ಅನ್ನೋದು ಎಲ್ಲರೂ ಒಂದು ಕ್ರೀಡೆಯಲ್ಲಿ ಅದೊಂದು ಬಹಳ ದೊಡ್ಡ ಒಂದು ಆಟ. ಇದರಲ್ಲೂ ಸಹ ಈ ಕ್ರಿಕೆಟ್ ಮೂಲಕ ಎಲ್ಲರ ಗಮನ ಸೆಳೆಯುವಂಥದ್ದು ನಮ್ಮಲ್ಲಿರುವಂಥ ಹೊಂದಾಣಿಕೆಯಲ್ಲಿ ಹುಡುಗರು, ಇವತ್ತು ಯುವಕರು ಇದೊಂದು ಈ ಕ್ರಿಕೆಟ್ ಗ್ರೌಂಡ್ ಅನ್ನ, ಆಟದ ಮೈದಾನ ಉಳಿಕೆ ಉಳಿಸೋಕ್ಕೋಸ್ಕರ ಇವತ್ತು ಈ ಕ್ರಿಕೆಟ್ ಅನ್ನು ಆಡ್ತಾ ಇದ್ದಾರೆ. ಇದನ್ನ ಬಹಳಷ್ಟು ಶ್ಲಾಘನೀಯ, ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾರೆ. ಬಹಳಷ್ಟು ದೊಡ್ಡ ಸಂಸ್ಥೆ ಯುವಕರೆಲ್ಲ ಸೇರಿ ಒಂದು ಮಾಡ್ತಾ ಇದ್ದಾರೆ. ಇಡೀ ಕ್ಷೇತ್ರಕ್ಕೆ ಮಾದರಿಯಾದ ಒಂದು ಇಟ್ಟಿಗೆ ಗ್ರಾಮ ಆಗಿದೆ.
ಓಕೆ ಸರ್, ಈಗ ನಿಮ್ಮ ಮುಂದಿನ ನಿಮ್ಮ ಅಭಿಪ್ರಾಯ ಆಡ್ತಕ್ಕಂಥ ಆರು ಟೀಮಿಗೆ?
ನಾನು ಮೊದಲನೇದಾಗಿ ಶುಭಾಶಯ ಹೇಳ್ತೀನಿ ಅವರಿಗೆ, ಎಲ್ಲಾ ರೀತಿಯಲ್ಲೂ ಒಳ್ಳೆಯಾಗಿ ಆಡ್ರಿ. ಮತ್ತೆ ಇದರ ಜೊತೆಗೆ ಈ ಕ್ರಿಕೆಟ್, ಈ ಕ್ರೀಡಾಂಗಣಕ್ಕೆ ಮುಂದಿನ ದಿನಗಳಲ್ಲಿ ನನ್ನ ಕಡೆಯಿಂದನೂ ಸಹ ವೈಯಕ್ತಿಕ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷನಾಗಿ ಜಿಲ್ಲಾ ಘಟಕದಿಂದನೂ ಸಹ ಈ ಒಂದು ಕ್ರೀಡಾಂಗಣಕ್ಕೆ ಏನೆಲ್ಲ ಸೌಕರ್ಯ ಬೇಕು, ಮೂಲಭೂತ ಸೌಕರ್ಯ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಒಂದು ನನ್ನ ಕಡೆಯಿಂದ ಸಹಕಾರ ಬೇಕು, ನಾನು ಕೂಡ ಮುಂದಿನ ದಿನಗಳಲ್ಲಿ ಒದಗಿಸಿ ಇನ್ನು ಬಹಳ ದೊಡ್ಡ ಮಟ್ಟದ ಇದು ಕ್ರೀಡಾಂಗಣ ಆಗಕ್ಕೆ ನಾನು ಕೂಡ ಸಹಕರಿಸ್ತೀನಿ.
Okay sir, thank you.
ಅವ್ರು ಬೆಳಿಗ್ಗೆ ಏಳುವರೆಗೆ ಬಂದು ಕೂತಾರೆ. ಅಜ್ಜಿ ದೀದಿ ಕಾರ್ಡ್.
ಹ್ಮ್.
ಫೋಟೋ ತೆಗಿ, ಇದ್ರಲ್ಲ ತೆಗಿ.